ಮನೆಯಲ್ಲಿದ್ದ ಎಲ್ಲರೂ ಹೊರಗೆ ಹೋಗಿ ಶಾಂತಿಯುತ ರಾತ್ರಿ ಮನೆ ಆವರಿಸಿಕೊಂಡಿತ್ತು. ನಾನು ಹಾಸಿಗೆಯಲ್ಲಿ ಒಬ್ಬನಾಗಿ ಕುಳಿತುಕೊಂಡಿದ್ದೆ. ಮನೆಯ ನಿಶಬ್ದತೆಯು ಒಂದು ವಿಚಿತ್ರ ಹಾಸಿಗೆ ಹತ್ತಿರದ ಉತ್ಸಾಹವನ್ನು ಹುಟ್ಟಿಸುತ್ತಿತ್ತು. ವಾತಾವರಣದಲ್ಲಿ ಉತ್ಕಂಠೆಯ ಪರಿಮಳ ಹರಡುತ್ತಿತ್ತು. ಹೃದಯದಲ್ಲಿ ಆಸೆ ಎದ್ದುಕೊಂಡಂತೆ. ಆ ಸಮಯದಲ್ಲಿ ಪಕ್ಕದ ಮನೆಯ ಸೊಸೆ ಏಕಾಂತವಾಗಿ ಮನೆಗೆ ಬಂದಳು. ಅವಳ ನಗು ಮತ್ತು ಧೀರತೆಯ ಮಿಶ್ರಣ ನನ್ನ ಮನಸ್ಸಿನಲ್ಲಿ ಹದಿಹರಿತ ಉತ್ಸಾಹವನ್ನು ಹುಟ್ಟಿಸಿತು. ಅವಳು ಮನೆಗೆ ಬಂದ ಮೇಲೆ ನನ್ನ ಕಣ್ಣುಗಳು ಅವಳ ಮೇಲಿನ ಪ್ರತಿಯೊಂದು ಚಲನೆಯನ್ನು ಗಮನಿಸುತ್ತಿದ್ದವು. ಅವಳ ಬ್ಲೌಸ್ ಮತ್ತು ಸೀರೆ ನಿರ್ವಹಿಸುವ ಕ್ರಮದಲ್ಲಿ ಅವಳ ಹೃದಯ ಸ್ಪಂದನೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವಳು ನನಗೆ ನೋಡುವಂತೆ ನಗುತ್ತಾ, ನೀವು ಸಹಾಯ ಮಾಡಬಹುದೇ ಎಂದು ಕೇಳಿದಳು. ನಾನು ಸ್ವಲ್ಪ ನಡುಗುತ್ತಿದ್ದರೂ, ಹೌದು, ನಾನು ಇಲ್ಲಿದ್ದೇನೆ ಎಂದೆ. ನಾನು ಅವಳ ಬಳಿ ಹತ್ತಿರ ಹೋದಂತೆ ಅವಳ ಶರೀರದ ನಯಮಯ ಸ್ಪರ್ಶ ನನ್ನ ಹೃದಯವನ್ನು ಉದ್ವೇಗಿಸುತ್ತಿತ್ತು. ಅವಳ ಬ್ಲೌಸ್ ಸರಿಪಡಿಸುವ ವೇಳೆ ಅವಳ ಕೈ ನನ್ನ ಕೈಯಲ್ಲಿ ನುಗ್ಗಿದಂತೆ ಭಾಸವಾಯಿತು. ನಿಶ್ಶಬ್ದ ಉತ್ಕಂಠೆ ನಮ್ಮ ನಡುವೆ ಹರಡುತ್ತಿತ್ತು. ಅವಳ ಶ್ರದ್ಧೆ ಮತ್ತು ನನ್ನ ಆಸೆ ಪರಸ್ಪರ ಸೇರಿಕೊಂಡಂತೆ ನಾವು ಹಾಸಿಗೆಯ ಪಕ್ಕದಲ್ಲಿ ಕುಳಿತುಕೊಂಡೆವು. ಪ್ರತಿಯೊಂದು ಚಲನೆ, ನಗು, ಪ್ರತಿ ಸ್ಪರ್ಶವೂ ನಮ್ಮ ನಡುವಿನ ನಿಶ್ಶಬ್ದ ಆದರೆ ಗಾಢ ಹೃದಯ ಸ್ಪಂದನೆಯ ಬಂಧವನ್ನು ಕಟ್ಟುತ್ತಿತ್ತು. ಅವಳ ನಯಮಯ ನಗು, ಶರೀರ ಭಾವನೆ ಮತ್ತು ನಿಶ್ಶಬ್ದ ಸಂವೇದನೆಗಳು ನನ್ನ ಮನಸ್ಸಿನ ಎಲ್ಲಾ ನಿರ್ಬಂಧಗಳನ್ನು ಮರೆತು ಅವಳ ಹತ್ತಿರ ಸೆಳೆಯುತ್ತಿತ್ತು. ನಾನು ನಿಧಾನವಾಗಿ ಅವಳ ಪಕ್ಕಕ್ಕೆ ಹತ್ತಿರ ಹೋದಂತೆ ಅವಳ ಕೈ ನನ್ನ ಕೈಯಲ್ಲಿ ಮೃದುವಾಗಿ ಹೊಳೆಯಿತು. ಈ ಮೊದಲು ಹತ್ತಿರವಾದ ಕ್ಷಣವು ನಿಶ್ಶಬ್ದ ಉತ್ಸಾಹ ಮತ್ತು ಲೈಂಗಿಕ ಹವ್ಯಾಸವನ್ನು ಹುಟ್ಟಿಸಿತು. ನಾವು ಪರಸ್ಪರ ಹತ್ತಿರವಾಗಿದ್ದಂತೆ ಪ್ರತಿ ಕ್ಷಣವೂ ಉತ್ಕಂಠೆಭರಿತವಾಗಿತ್ತು. ಅವಳ ಶ್ರದ್ಧೆ ಮತ್ತು ನನ್ನ ಹೃದಯ ಸ್ಪಂದನೆಯ ಮಿಶ್ರಣ ನಿಶ್ಶಬ್ದ ಆದರೆ ತೀವ್ರ ಹೃದಯ ಸ್ಪಂದನೆಯ ಅನುಭವವನ್ನು ನೀಡುತ್ತಿತ್ತು. ಮನೆಯೊಳಗಿನ ನಿಶ್ಶಬ್ದತೆಯು ನಮ್ಮ ನಡುವಿನ ಸಂವೇದನಾಶೀಲತೆಯನ್ನು ಮತ್ತಷ್ಟು ತೀವ್ರಗೊಳಿಸುತ್ತಿತ್ತು. ನಾನು ಹಾಸಿಗೆಯ ಪಕ್ಕದಲ್ಲಿ ಕುಳಿತಂತೆ ಅವಳ ನಯಮಯ ನೋಟ ನನ್ನ ಮನಸ್ಸನ್ನು ಸೆರೆಹಿಡಿದಂತೆ ಹೃದಯದಲ್ಲಿ ಹೊಸ ಉತ್ಸಾಹವನ್ನು ಹುಟ್ಟಿಸಿತು. ಅವಳು ನಿಧಾನವಾಗಿ ನನ್ನ ಕೈ ಹಿಡಿದು ತನ್ನ ಹೃದಯದ ತುಡಿತವನ್ನು ನನ್ನ ಹೃದಯಕ್ಕೆ ಹತ್ತಿಕೊಂಡಂತೆ ತೋರಿಸುತ್ತಿದ್ದಳು. ನಾನು ಸ್ವಲ್ಪ ನಡುಗುತ್ತಿದ್ದರೂ ಅವಳ ನಯಮಯ ನೋಟ ನನ್ನ ಆತ್ಮಸ್ಪಂದನೆಯನ್ನು ತೀವ್ರಗೊಳಿಸುತ್ತಿತ್ತು. ನಾವು ಪರಸ್ಪರ ಹತ್ತಿರ, ನಿಶ್ಶಬ್ದ ಆದರೆ ಉತ್ಕಂಠೆಭರಿತ ಕ್ಷಣಗಳಲ್ಲಿ ಪರಸ್ಪರ ಆಕರ್ಷಿತವಾಗಿದ್ದೆವು.
ಅವಳ ಬ್ಲೌಸ್ ಮೇಲೆ.
ನನ್ನ ಕೈ ಹಾಯ್ದಾಗ ಅವಳು ಸ್ವಲ್ಪ ತಿರುಗಿದರೂ ಅವಳ ನಯಮಯ ಶ್ರದ್ಧೆ ನನ್ನ ಹೃದಯವನ್ನು ಸೆಳೆದಿತು. ಪ್ರತಿಯೊಂದು ಚಲನೆ, ನಗು, ಸ್ಪರ್ಶವೂ ನಮ್ಮ ನಡುವಿನ ನಿಶ್ಶಬ್ದ, ಗಾಢ ಹೃದಯ ಸ್ಪಂದನೆಯ ಬಂಧವನ್ನು ಕಟ್ಟುತ್ತಿತ್ತು. ನಾನು ಅವಳ ಬ್ಲೌಸ್ ಸರಿಪಡಿಸುತ್ತಿದ್ದಂತೆ ಅವಳ ಕೈ ನನ್ನ ಹಸ್ತವನ್ನು ಸ್ವಲ್ಪ ಸ್ಪರ್ಶಿಸಿತು ಮತ್ತು ಉತ್ಸಾಹಭರಿತ ನಿಶ್ಶಬ್ದ ಸಂವೇದನೆ ಹುಟ್ಟಿತು. ನಮ್ಮ ಹತ್ತಿರತೆಯು ಹೃದಯ ಸ್ಪಂದನೆಯ ಗಾಢತೆಯನ್ನು ಹೆಚ್ಚಿಸುತ್ತಿತ್ತು. ಅವಳು ಸ್ವಲ್ಪ ಹಿಂಜರಿದರೂ ಅವಳ ಕಣ್ಣುಗಳಲ್ಲಿ ಕನಸುಮಯ ಆಸೆ ನನ್ನನ್ನು ಆಕರ್ಷಿಸುತ್ತಿತ್ತು.
ನಾನು ನಿಧಾನವಾಗಿ ಅವಳ ಪಕ್ಕಕ್ಕೆ ಹತ್ತಿರ ಹೋದಂತೆ ಅವಳ ಕೈ ನನ್ನ ಕೈಯಲ್ಲಿ ಮೃದುವಾಗಿ ಹೊಳೆಯಿತು. ಹಾಸಿಗೆಯ ಮೇಲೆ ನಾವು ಕುಳಿತಂತೆ ಪ್ರತಿಯೊಂದು ಕ್ಷಣವೂ ನಿಶಬ್ದ, ಆದರೆ ಹೃದಯ ಸ್ಪಂದನೆಯೊಂದಿಗೆ ಪರಸ್ಪರ ಆಕರ್ಷಣೆಯನ್ನು ಅನುಭವಿಸುತ್ತಿದ್ದೆವು. ಅವಳ ಶ್ರದ್ಧೆ ಮತ್ತು ನನ್ನ ಆಸೆ ಎರಡು ವಿಭಿನ್ನ ಹೃದಯಗಳೊಂದಿಗೆ ಸೇರಿಕೊಂಡಂತೆ ಭಾಸವಾಗಿತ್ತು. ರಾತ್ರಿ ಮುಂದುವರಿಯುತ್ತಿದ್ದು ನಮ್ಮ ನಡುವಿನ ಹತ್ತಿರತೆಯು ಗಾಢ ಹೃದಯ ಸ್ಪಂದನೆ ಮತ್ತು ಭಾವನಾತ್ಮಕ ಆಕರ್ಷಣೆಯನ್ನು ತಲುಪಿತ್ತು. ಪ್ರತಿಯೊಂದು ಸ್ಪರ್ಶ, ನಗು, ಶ್ವಾಸವೂ ನಮ್ಮ ನಡುವಿನ ಸಂಬಂಧವನ್ನು ಇನ್ನಷ್ಟು ನಿಕಟಗೊಳಿಸುತ್ತಿತ್ತು. ಅವಳ ಹತ್ತಿರತೆಯು ನನ್ನೊಳಗಿನ ಆಸೆಗಳನ್ನು ಎಚ್ಚರಿಸುತ್ತಾ ನಿಶ್ಶಬ್ದ ಉತ್ಕಂಠೆಯನ್ನು ಹುಟ್ಟಿಸಿತು. ಹೀಗಾಗಿ ಭಾಗ ಎರಡರಲ್ಲಿ ಹಾಸಿಗೆಯಲ್ಲಿ ಒಬ್ಬರೇ ಇದ್ದ ಸಂದರ್ಭದಲ್ಲಿ ಸಂಭವಿಸಿರುವ ಹತ್ತಿರ ಸಂಬಂಧ, ಉತ್ಕಂಠೆ, ಹೃದಯ ಸ್ಪಂದನೆ ಮತ್ತು ಭಾವನಾತ್ಮಕ ಆಕರ್ಷಣೆ ವಿವರಿಸಲಾಗಿದೆ. ಈ ಹತ್ತಿರತೆಯು ಮುಂದಿನ ರಾತ್ರಿ ಮತ್ತಷ್ಟು ಗಾಢವಾಗಲು ಸಿದ್ಧವಾಗಿದೆ. ರಾತ್ರಿ ಮನೆಯೊಳಗೆ ನಿಶ್ಶಬ್ದವಾಗಿ ಹರಿಯುತ್ತಿತ್ತು. ಹಾಸಿಗೆಯ ಪಕ್ಕದಲ್ಲಿ ಕುಳಿತುಕೊಂಡಂತೆ ಅವಳ ನಯಮಯ ದೃಷ್ಟಿ ನನ್ನನ್ನು ಸೆರೆಹಿಡಿದಂತೆ ಹೃದಯದಲ್ಲಿ ಹೊಸ ಉತ್ಸಾಹವನ್ನು ಹುಟ್ಟಿಸಿತು. ಅವಳ ಶ್ವಾಸ ನನ್ನ ಹತ್ತಿರ ಹರಿದಂತೆ ಭಾಸವಾಗುತ್ತಿತ್ತು. ಮನಸ್ಸಿನಲ್ಲಿ ನಿಶಬ್ದ ಉತ್ಕಂಠೆ ಹರಡುತ್ತಿತ್ತು. ಅವಳು ನಿಧಾನವಾಗಿ ನನ್ನ ಕೈ ಹಿಡಿದು ತನ್ನ ಹೃದಯದ ತುಡಿತವನ್ನು ನನ್ನ ಹೃದಯಕ್ಕೆ ಹತ್ತಿಕೊಂಡಂತೆ ತೋರಿಸುತ್ತಿದ್ದಳು. ನಾನು ಸ್ವಲ್ಪ ನಡುಗುತ್ತಿದ್ದರೂ ಅವಳ ನಯಮಯ ನೋಟ ನನ್ನ ಆತ್ಮಸ್ಪಂದನೆಯನ್ನು ತೀವ್ರಗೊಳಿಸುತ್ತಿತ್ತು. ನಾವು ಪರಸ್ಪರ ಹತ್ತಿರ, ನಿಶಬ್ದ, ಆದರೆ ಉತ್ಕಂಠೆಭರಿತ ಕ್ಷಣಗಳಲ್ಲಿ ಪರಸ್ಪರ ಆಕರ್ಷಿತವಾಗಿದ್ದೆವು. ಅವಳ ಬ್ಲೌಸ್ ಮೇಲೆ ನನ್ನ ಕೈ ಹಾಯ್ದಾಗ ಅವಳು ಸ್ವಲ್ಪ ತಿರುಗಿದರೂ ಅವಳ ನಯಮಯ ಶ್ರದ್ಧೆ ನನ್ನ ಹೃದಯವನ್ನು ಸೆಳೆದಿತು. ಪ್ರತಿಯೊಂದು ಚಲನೆ, ನಗು, ಸ್ಪರ್ಶವೂ ನಮ್ಮ ನಡುವಿನ ನಿಶಬ್ದ, ಗಾಢ ಹೃದಯ ಸ್ಪಂದನೆಯ ಬಂಧವನ್ನು ಕಟ್ಟುತ್ತಿತ್ತು. ನಾನು ಅವಳ ಬ್ಲೌಸ್ ಸರಿಪಡಿಸುತ್ತಿದ್ದಂತೆ ಅವಳ ಕೈ ನನ್ನ ಹಸ್ತವನ್ನು ಸ್ವಲ್ಪ ಸ್ಪರ್ಶಿಸಿತು. ಉತ್ಸಾಹಭರಿತ ನಿಶಬ್ದ ಸಂವೇದನೆ ಹುಟ್ಟಿಸಿತು. ನಮ್ಮ ಹತ್ತಿರತೆಯು ಹೃದಯ ಸ್ಪಂದನೆಯ ಗಾಢತೆಯನ್ನು ಹೆಚ್ಚಿಸುತ್ತಿತ್ತು. ಅವಳು ಸ್ವಲ್ಪ ಹಿಂಜರಿದರೂ ಅವಳ ಕಣ್ಣುಗಳಲ್ಲಿ ಕನಸುಮಯ ಆಸೆ ನನ್ನನ್ನು ಆಕರ್ಷಿಸುತ್ತಿತ್ತು. ನಾನು ನಿಧಾನವಾಗಿ ಅವಳ ಪಕ್ಕಕ್ಕೆ ಹತ್ತಿರ ಹೋದಂತೆ ಅವಳ ಕೈ ನನ್ನ ಕೈಯಲ್ಲಿ ಮೃದುವಾಗಿ ಹೊಳೆಯಿತು. ಹಾಸಿಗೆಯ ಮೇಲೆ ನಾವು ಕುಳಿತಂತೆ ಪ್ರತಿಯೊಂದು ಕ್ಷಣವೂ ನಿಶಬ್ದ, ಆದರೆ ಹೃದಯ ಸ್ಪಂದನೆಯೊಂದಿಗೆ ಪರಸ್ಪರ ಆಕರ್ಷಣೆಯನ್ನು ಅನುಭವಿಸುತ್ತಿದ್ದೆವು. ಅವಳ ಶ್ರದ್ಧೆ ಮತ್ತು ನನ್ನ ಆಸೆ ಎರಡು ವಿಭಿನ್ನ ಹೃದಯಗಳೊಂದಿಗೆ ಸೇರಿಕೊಂಡಂತೆ ಭಾಸವಾಗಿತ್ತು. ರಾತ್ರಿ ಮುಂದುವರಿಯುತ್ತಿದ್ದು ನಮ್ಮ ನಡುವಿನ ಹತ್ತಿರತೆಯು ಗಾಢ ಹೃದಯ ಸ್ಪಂದನೆ ಮತ್ತು ಭಾವನಾತ್ಮಕ ಆಕರ್ಷಣೆಯನ್ನು ತಲುಪಿತ್ತು. ಪ್ರತಿಯೊಂದು ಸ್ಪರ್ಶ, ನಗು, ಶ್ವಾಸವೂ ನಮ್ಮ ನಡುವಿನ ಸಂಬಂಧವನ್ನು ಇನ್ನಷ್ಟು ನಿಕಟಗೊಳಿಸುತ್ತಿತ್ತು. ಅವಳ ಹತ್ತಿರತೆಯು ನನ್ನೊಳಗಿನ ಆಸೆಗಳನ್ನು ಎಚ್ಚರಿಸುತ್ತಾ ನಿಶಬ್ದ ಉತ್ಕಂಠೆಯನ್ನು ಹುಟ್ಟಿಸಿತು. ಹೀಗಾಗಿ ಭಾಗ ಮೂರರಲ್ಲಿ ಹಾಸಿಗೆಯಲ್ಲಿ ಒಬ್ಬರೇ ಇದ್ದ ಸಂದರ್ಭದಲ್ಲಿ ಹತ್ತಿರತೆಯು ತೀವ್ರಗೊಳ್ಳುತ್ತಿರುವ ಉತ್ಕಂಠೆ, ಭಾವನಾತ್ಮಕ ಆಕರ್ಷಣೆ ಮತ್ತು ಹೃದಯ ಸ್ಪಂದನೆಯ ತೀವ್ರ ಅನುಭವ ವಿವರಿಸಲಾಗಿದೆ. ಈ ರಾತ್ರಿಯು ಅಂತಿಮ ಹೃದಯ ಸ್ಪಂದನೆಯ ಕ್ಲೈಮ್ಯಾಕ್ಸ್ ಕಡೆ ಸಾಗುತ್ತಿದೆ. ರಾತ್ರಿ ಸಂಪೂರ್ಣವಾಗಿ ನಿಶಬ್ದವಾಗಿತ್ತು.
ಮನೆಯೊಳಗಿನ ತಗ್ಗಾದ ಬೆಳಕು ಮಾತ್ರ ಹಾಸಿಗೆಯ ಮೇಲಿನ ದೃಶ್ಯವನ್ನು ಮೃದುವಾಗಿ ಬೆಳಗಿಸುತ್ತಿತ್ತು. ನಾವು ಹಾಸಿಗೆಯ ಪಕ್ಕದಲ್ಲಿ ಕುಳಿತಂತೆ ಹೃದಯ ಸ್ಪಂದನೆಯು ಪ್ರತಿ ಕ್ಷಣದಲ್ಲಿ ತೀವ್ರವಾಗಿ ಹರಡುತ್ತಿತ್ತು. ಅವಳ ನಯಮಯ ನೋಟ ನನ್ನ ಮನಸ್ಸನ್ನು ಸೆರೆಹಿಡಿದು ಹೃದಯದಲ್ಲಿ ಹೊಸ ಉತ್ಸಾಹವನ್ನು ಹುಟ್ಟಿಸಿತು. ಅವಳು ನಿಧಾನವಾಗಿ ನನ್ನ ಕೈ ಹಿಡಿದು ತನ್ನ ಹೃದಯದ ತುಡಿತವನ್ನು ನನ್ನ ಹೃದಯಕ್ಕೆ ಹತ್ತಿಕೊಂಡಂತೆ ತೋರಿಸುತ್ತಿದ್ದಳು. ನಾನು ಸ್ವಲ್ಪ ನಡುಗುತ್ತಿದ್ದರೂ ಅವಳ ನಯಮಯ ನೋಟ ನನ್ನ ಆತ್ಮಸ್ಪಂದನೆಯನ್ನು ಮತ್ತಷ್ಟು ತೀವ್ರಗೊಳಿಸುತ್ತಿತ್ತು. ಪ್ರತಿಯೊಂದು ಸ್ಪರ್ಶ, ಪ್ರತಿ ನಗು, ಪ್ರತಿ ಶ್ವಾಸವೂ ನಮ್ಮ ನಡುವಿನ ಸಂಬಂಧವನ್ನು ಗಾಢಗೊಳಿಸುತ್ತಿತ್ತು. ಅವಳ ಬ್ಲೌಸ್ ಮೇಲೆ ನನ್ನ ಕೈ ಹಾಯ್ದಾಗ ಅವಳು ಸ್ವಲ್ಪ ತಿರುಗಿದರೂ ಅವಳ ನಯಮಯ ಶ್ರದ್ಧೆ ನನ್ನ ಹೃದಯವನ್ನು ಸೆಳೆದಿತು. ಪ್ರತಿಯೊಂದು ಚಲನೆ, ನಗು, ಸ್ಪರ್ಶವೂ ನಮ್ಮ ನಡುವಿನ ನಿಶಬ್ದ, ಗಾಢ ಹೃದಯ ಸ್ಪಂದನೆಯ ಬಂಧವನ್ನು ಕಟ್ಟುತ್ತಿತ್ತು. ನಾವು ಪರಸ್ಪರ ಹತ್ತಿರ, ನಿಶಬ್ದ, ಆದರೆ ಉತ್ಕಂಠೆಭರಿತ ಕ್ಷಣಗಳಲ್ಲಿ ಪರಸ್ಪರ ಆಕರ್ಷಿತವಾಗಿದ್ದೆವು. ಅವಳ ಹತ್ತಿರತೆಯು ನನ್ನೊಳಗಿನ ಉತ್ಸಾಹವನ್ನು ಎಚ್ಚರಿಸುತ್ತಾ ನಿಶಬ್ದ ಉತ್ಕಂಠೆಯನ್ನು ಮತ್ತಷ್ಟು ಗಾಢಗೊಳಿಸುತ್ತಿತ್ತು. ನಾವು ಹಾಸಿಗೆಯ ಮೇಲೆ ನಿಂತಂತೆ ಅವಳ ಶ್ರದ್ಧೆ ಮತ್ತು ನನ್ನ ಆಸೆ ಪರಸ್ಪರ ಸೇರಿಕೊಂಡಂತೆ ಭಾಸವಾಗುತ್ತಿತ್ತು. ಪ್ರತಿಯೊಂದು ಕ್ಷಣವೂ ನಿಶಬ್ದ, ಆದರೆ ಉತ್ಕಂಠೆಭರಿತವಾಗಿತ್ತು.
ರಾತ್ರಿ ಹತ್ತಿರದೊಂದಿಗೆ ಸಾಗುತ್ತ.
ನಮ್ಮ ನಡುವಿನ ಹತ್ತಿರತೆಯು ಗಾಢ ಹೃದಯ ಸ್ಪಂದನೆ ಮತ್ತು ಭಾವನಾತ್ಮಕ ಆಕರ್ಷಣೆಯನ್ನು ತಲುಪಿತು. ಅವಳ ನಯಮಯ ನೋಟ, ನನ್ನ ಹೃದಯದ ತುಡಿತ, ಪ್ರತಿಯೊಂದು ಸ್ಪರ್ಶವೂ, ನಗು ಮತ್ತು ಶ್ವಾಸವೂ ನಮ್ಮ ನಡುವಿನ ಸಂಬಂಧವನ್ನು ಅಂತಿಮ ಗಾಢತೆಯಲ್ಲಿಗೆ ತಲುಪಿಸಿತು. ಅಂತಿಮ ಹೃದಯ ಸ್ಪಂದನೆ. ನಾವು ಪರಸ್ಪರ ಹತ್ತಿರ, ನಿಶಬ್ದವಾಗಿ, ಆದರೆ ಹೃದಯ ಸ್ಪಂದನೆಯ ಮೂಲಕ ಪರಸ್ಪರ ಆಕರ್ಷಣೆಯನ್ನು ಹಂಚಿಕೊಂಡೆವು. ಪ್ರತಿಯೊಂದು ಸ್ಪರ್ಶ, ನಗು, ಶ್ವಾಸವೂ ನಮ್ಮ ನಡುವಿನ ಸಂಬಂಧವನ್ನು ಮತ್ತಷ್ಟು ಗಾಢಗೊಳಿಸುತ್ತಿತ್ತು. ಅವಳ ಹತ್ತಿರತೆಯು ನನ್ನೊಳಗಿನ ಆಸೆಗಳನ್ನು ಎಚ್ಚರಿಸುತ್ತಾ ನಿಶಬ್ದ ಉತ್ಕಂಠೆಯನ್ನು ಹುಟ್ಟಿಸಿತು. ಹೀಗಾಗಿ ಮನೆಯವರು ಹೋದ ನಂತರ ಒಬ್ಬರೇ ಹಾಸಿಗೆಯಲ್ಲಿ ಕಥೆಯ ಭಾಗ ನಾಲ್ಕು ಮೂಲಕ ಈ ರಾತ್ರಿ ಅವರ ನಡುವಿನ ಗಾಢ ಸಂವೇದನೆ, ಉತ್ಕಂಠೆ, ಭಾವನಾತ್ಮಕ ಮತ್ತು ಲೈಂಗಿಕ ಕ್ಲೈಮ್ಯಾಕ್ಸ್ ಸಂಪೂರ್ಣಗೊಂಡಿತು. ಭಾಗ ನಾಲ್ಕು ಸಹ ಮುಗಿಯಿತು. ನೀವು ಬಯಸಿದರೆ ನಾನು ಈಗ ಈ ಸಂಪೂರ್ಣ ನಾಲ್ಕು ಭಾಗ ಕತೆಗಾಗಿ YouTube description S U hashtags credits disclaimer ಕೂಡ ತಯಾರಿಸಬಹುದು. ಇದು ನೇರವಾಗಿ ನಿಮ್ಮ ವಾಯ್ಸ್ ಓವರ್ ವಿಡಿಯೋ ಅಪ್ಲೋಡ್ಗೆ ಬಳಸಬಹುದಾದಂತೆ. ನಿಶಬ್ದವಾಗಿ ಹರಿದ ರಾತ್ರಿ ಮನೆಯೊಳಗೆ ಶಾಂತಿ ಹರಡಿತ್ತು. ಹೊರಗಿನ ಚಂದ್ರಕಾಂತಿ ಕಿಟಕಿಯಿಂದ ಮೃದುವಾಗಿ ಒಳಗೆ ಹರಿದು ಹಾಸಿಗೆಯ ಮೇಲಿನ ದೃಶ್ಯವನ್ನು ಬೆಳಗಿಸುತ್ತಿತ್ತು. ನಾನು ಹಾಸಿಗೆಯ ಪಕ್ಕದಲ್ಲಿ ಕುಳಿತಂತೆ ಹೃದಯದಲ್ಲಿ ತೀವ್ರ ಉತ್ಸಾಹ ಮತ್ತು ಸಂವೇದನೆ ಹರಡುತ್ತಿತ್ತು. ಅವಳು ನಿಧಾನವಾಗಿ ಹಾಸಿಗೆಯ ಪಕ್ಕಕ್ಕೆ ಬಂದು ಕುಳಿತುಕೊಂಡಳು. ಅವಳ ನಯಮಯ ನೋಟ, ಮೃದುವಾದ ಹಾದಿಯ ಶರೀರಭಾವನೆ ಮತ್ತು ಕಂತಿ ನಗು ನನ್ನ ಮನಸ್ಸಿನಲ್ಲಿ ಪ್ರತಿ ಕ್ಷಣದಲ್ಲಿ ಹೊಸ ಹೃದಯ ಸ್ಪಂದನೆಯನ್ನು ಹುಟ್ಟಿಸುತ್ತಿತ್ತು.
ನಾನು ಸ್ವಲ್ಪ ನಡುಗುತ್ತಿದ್ದರೂ ಅವಳ ದೃಷ್ಟಿ ನನ್ನ ಮೇಲೆ ನಿಶ್ಚಿತವಾಗಿಯೇ ಹಿಡಿದಿತ್ತು. ಅವಳ ಬ್ಲೌಸ್ ಸ್ವಲ್ಪ ಸರಿಯದೆ ಹೋಗಿತ್ತು. ನಾನು ಸಹಜವಾಗಿ ಅದನ್ನು ಸರಿಪಡಿಸಲು ಕೈ ಹಾಯ್ದೆ. ನನ್ನ ಕೈ ಅವಳ ಬ್ಲೌಸ್ ಮೇಲೆ ಹಾಯ್ದಾಗ ಅವಳು ಸ್ವಲ್ಪ ತಿರುಗಿದರೂ ಅವಳ ಕಣ್ಣುಗಳಲ್ಲಿ ಕನಸುಮಯ ನಗು ನನ್ನ ಆತ್ಮಸ್ಪಂದನೆಯನ್ನು ಮತ್ತಷ್ಟು ತೀವ್ರಗೊಳಿಸಿತು. ಪ್ರತಿಯೊಂದು ಚಲನೆ, ಸ್ಪರ್ಶ, ನಗು ಮತ್ತು ಶ್ವಾಸವೂ ನಮ್ಮ ನಡುವಿನ ಸಂಬಂಧವನ್ನು ಗಾಢಗೊಳಿಸುತ್ತಿತ್ತು. ನಾವು ಪರಸ್ಪರ ಹತ್ತಿರವಾಗುತ್ತಾ ನಿಶ್ಶಬ್ದ ಉತ್ಕಂಠೆಯೊಂದಿಗೆ ಹಾಸಿಗೆಯ ಮೇಲೆ ಕುಳಿತಂತೆ ಪ್ರತಿಯೊಂದು ಕ್ಷಣವನ್ನು ಅನುಭವಿಸುತ್ತಿದ್ದೆವು. ಅವಳ ಹತ್ತಿರತೆಯು ನನ್ನೊಳಗಿನ ಆಸೆಗಳನ್ನು ಎಚ್ಚರಿಸುತ್ತಾ ನಿಶ್ಶಬ್ದ ಉತ್ಕಂಠೆಯನ್ನು ಮತ್ತಷ್ಟು ಗಾಢಗೊಳಿಸುತ್ತಿತ್ತು. ನಾನು ಅವಳ ಕೈ ಹಿಡಿದು ತನ್ನ ಹೃದಯದ ತುಡಿತವನ್ನು ನನ್ನ ಹೃದಯಕ್ಕೆ ಹತ್ತಿಕೊಂಡಂತೆ ರಾತ್ರಿ ಮುಗ್ಗರಿದಂತೆ ನಮ್ಮ ನಡುವಿನ ಹತ್ತಿರತೆಯು ತೀವ್ರಗೊಂಡಿತು.
ಅನುಭವಿಸುತ್ತಿದ್ದೆ.
ಪ್ರತಿಯೊಂದು ಸ್ಪರ್ಶವು, ನಗು, ಶ್ವಾಸವು, ಹೃದಯ ಸ್ಪಂದನೆ ನಮ್ಮ ನಡುವಿನ ಸಂಬಂಧವನ್ನು ಗಾಢಗೊಳಿಸುತ್ತಿತ್ತು. ಅವಳ ನಯಮಯ ನೋಟ ನನ್ನ ಮನಸ್ಸಿನಲ್ಲಿ ನಿರಂತರ ಉತ್ಸಾಹವನ್ನು ಹುಟ್ಟಿಸುತ್ತಿತ್ತು. ನಾವು ಹಾಸಿಗೆಯ ಮೇಲೆ ಹತ್ತಿರವಾಗಿ ಕುಳಿತಂತೆ ಪರಸ್ಪರ ಹೃದಯ ಸ್ಪಂದನೆಯ ಮೂಲಕ ಆಕರ್ಷಣೆ ಹಂಚಿಕೊಂಡೆವು. ಪ್ರತಿಯೊಂದು ಸ್ಪರ್ಶ, ನಗು, ಶ್ವಾಸವೂ ನಮ್ಮ ನಡುವಿನ ಸಂಬಂಧವನ್ನು ಇನ್ನಷ್ಟು ಗಾಢಗೊಳಿಸುತ್ತಿತ್ತು. ಅವಳ ಹತ್ತಿರತೆಯು ನನ್ನ ಒಳಗಿನ ಆಸೆಗಳನ್ನು ಎಚ್ಚರಿಸುತ್ತಾ ನಿಶ್ಶಬ್ದ ಉತ್ಕಂಠೆಯನ್ನು ಹುಟ್ಟಿಸಿತು. ಅಂತಿಮವಾಗಿ ಈ ರಾತ್ರಿ ನಮ್ಮ ನಡುವಿನ ಭಾವನಾತ್ಮಕ ಹಾಗೂ ಉತ್ಕಂಠೆಭರಿತ ಹತ್ತಿರತೆಯು ಗಾಢ ಹೃದಯ ಸ್ಪಂದನೆಯ ಕ್ಲೈಮ್ಯಾಕ್ಸ್ ತಲುಪಿತು. ನಾವು ಪರಸ್ಪರ ಹತ್ತಿರ, ನಿಶ್ಶಬ್ದವಾಗಿ, ಆದರೆ ಹೃದಯ ಸ್ಪಂದನೆಯ ಮೂಲಕ ಪರಸ್ಪರ ಆಕರ್ಷಣೆಯನ್ನು ಹಂಚಿಕೊಂಡೆವು. ಈ ರಾತ್ರಿ ನಮ್ಮ ಹಾಸಿಗೆ ಹತ್ತಿರತೆಯು ಉತ್ಕಂಠೆ ಮತ್ತು ಭಾವನಾತ್ಮಕ ಆಕರ್ಷಣೆಯೊಂದಿಗೆ ಸ್ಮರಣೀಯವಾಗಿ ಉಳಿಯಿತು.